ಈ ಒಂದು ಇನ್ನೂರ ಐವತ್ತನೇ ರಕ್ತದಾನ ಶಿಬಿರವನ್ನು ನಾವು ಈ ಬಾರಿ ಬ್ಯಾಂಗ್ಳೂರಿನಲ್ಲಿ ಆಯೋಜನೆ ಮಾಡಬೇಕೆಂಬ ಒಂದು ಸಂಕಲ್ಪ ಮಾಡಿ ನಾಡ್ದು ಏಪ್ರಿಲ್ ಆರಕ್ಕೆ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ, ರಾಜಾಜಿನಗರ, ಬೆಂಗಳೂರು ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಇದೀಗ ಈ ಒಂದು ಇನ್ನೂರೈವತ್ತನೇ ರಕ್ತದಾನ ಶಿಬಿರಕ್ಕೆ ನೈತಿಕ ಬೆಂಬಲ ನಿಮ್ಮ ದೃಶ್ಯ ಮಾಧ್ಯಮ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಕ್ಕಾಗಿ ನಾವು ಇವತ್ತು ಬೆಂಗಳೂರಿನಲ್ಲಿ ಪ್ರೆಸ್ ಕ್ಲಬ್ಬನ್ನು, ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ನಮ್ಮೊಂದಿಗೆ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಇವತ್ತು ಬೆಂಗಳೂರು ಸಂಚಾಲಕರಾಗಿರುವಂತಹ ರಾಘವೇಂದ್ರ ಕಾಂಚನ್ ಮರವಂತೆ ನಮ್ಮೊಂದಿಗಿದ್ದಾರೆ. ಹಾಗೆ ನಮ್ಮ ನನ್ನ ಬಲಕ್ಕೆ ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಇದರ ಬೆಂಗಳೂರು ಸದಸ್ಯರಾದ ಮಹೇಶ್ ಚಂದನ್ ಇದ್ದಾರೆ. ನನ್ನ ಎಡಗಡೆಗೆ ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಇದರ ಸದಸ್ಯರಾಗಿರುವಂಥ ಚಂದ್ರಶೇಖರ್ ಎಸ್ ಇದ್ದಾರೆ. ಹಾಗೆ ನಮ್ಮ ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಉಡುಪಿ ಇದರ ಸಕ್ರಿಯ ಸದಸ್ಯರು ಕುಂದಾಪುರ ಭಾಗದ ಯಾವ ರೀತಿ ಎಷ್ಟು ಕಲೆಕ್ಷನ್ ಮಾಡಿದೆ ಇದೆಲ್ಲವನ್ನು ಸವಿಸ್ತರವಾಗಿ ನಮ್ಮ ಬೆಂಗಳೂರಿನ ಅಭಯಹಸ್ತ ಸಂಚಾಲಕರಾಗಿರುವಂಥ ರಾಘವೇಂದ್ರ ಕಾಂಚನ್ ಮರವಂತೆ ಅವರು ನಿಮಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ನಾನು ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಇದರ ಸ್ಥಾಪಕ ಅಧ್ಯಕ್ಷ ಹಾಗೂ ಅಧ್ಯಕ್ಷ ಸತೀಶ್ ಸಾಲಿಯನ್ ಮಣಿಪಾಲ್, ಸತೀಶ್ ಸಾಲಿಯನ್ ಮಣಿಪಾಲ್, ಸತೀಶ್ ಸಾಲಿಯನ್ ಮಣಿಪಾಲ್.
ಎಲ್ರಿಗೂ ನನ್ನ ಹೆಸರು ರಾಘವೇಂದ್ರ ಕಾಂಚನ್ ಮರವಂತೆ ಅಂತ, ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರಿನ ಸಂಚಾಲಕರಾಗಿ, ಇದು ಇನ್ನೂರ ಐವತ್ತನೇ ರಕ್ತದಾನ ಶಿಬಿರದ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ. ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಮತ್ತು ಟೀಮ್ ಶಕ್ತಿ ನೋನಿ ಸಹಯೋಗದಲ್ಲಿ ಇನ್ನೂರ ಐವತ್ತನೇ ರಕ್ತದಾನ ಶಿಬಿರ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ರಾಜಾಜಿನಗರ, ಬೆಂಗಳೂರು ಇಲ್ಲಿ ನಡೀಲಿಕ್ಕಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಉದ್ಘಾಟಿಸಲಿಕ್ಕಿದ್ದಾರೆ. ಹಾಗೆ ಸುರೇಶ್ ಕುಮಾರ್, ಮಾನ್ಯ ಶಾಸಕರು, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ, ಅವರು ಕೂಡ ಉಪಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕಿದ್ದಾರೆ. ಹಾಗೆ ವಿವಿಧ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಭಯಹಸ್ತ ಕೊರೋನಾ ವಿಷಮ ಪರಿಸ್ಥಿತಿಯಲ್ಲಿ ಸಮಾಜಮುಖಿ ಮನೋಭಾವದಿಂದ ಪ್ರಾರಂಭವಾದ ಸಂಸ್ಥೆ ಅಭಯಹಸ್ತ. ನಮ್ಮ ಸಂಸ್ಥೆ ತನ್ನ ಮೊದಲ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದು ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತರಂದು ಮಣಿಪಾಲದಲ್ಲಿ. ನಂತರದಲ್ಲಿ ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಉಡುಪಿ ನಾಮಧೇಯದೊಂದಿಗೆ ಅಂದಿನಿಂದ ಇಲ್ಲಿಯ ತನಕ ಕೇವಲ ಐದು ವರ್ಷದ ಅವಧಿಯಲ್ಲಿ ವಿವಿಧ ಸಂಘಟನೆಗಳ ಸಹಕಾರದಲ್ಲಿ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಬೆಂಗಳೂರು ಹಾಗೂ ವಿದೇಶ ಅಂದರೆ ದುಬೈಯಲ್ಲಿ ಒಂದು ಕ್ಯಾಂಪ್ ಮಾಡಿದ್ದೀವಿ ಸೇರಿ ವಿವಿಧೆಡೆಯಲ್ಲಿ ನಿರಂತರವಾಗಿ ರಕ್ತದಾನ ಶಿಬಿರವನ್ನ ಆಯೋಜಿಸುತ್ತಾ ಬಂದಿರುತ್ತದೆ. ಇದುವರೆಗೆ.
ಧನ್ಯತೆ ನಮ್ಮ ಸಂಸ್ಥೆಗಿದೆ. ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಇದರ ಸಾಧನೆಯನ್ನು ಗುರುತಿಸಿ ರಾಜ್ಯದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಅಭೂತಪೂರ್ವವೆಂಬಂತೆ ಎಂಟು ಸಾವಿರ ಯೂನಿಟ್ ರಕ್ತವನ್ನು ಸಂಗ್ರಹಿಸಿದ ಸಂಸ್ಥೆ ಎಂದು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಬೆಂಗಳೂರಿನಲ್ಲಿ ನಮ್ಮನ್ನು ಗುರುತಿಸಿ ಸಂಸ್ಥೆಯನ್ನ ಸನ್ಮಾನಿಸಿದೆ. ಮೇಲ್ಪಂಕ್ತಿಯ ಸೇವೆಯನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅಭಯಹಸ್ತದ ಮುಡಿ ಸೇರಿರ್ತದೆ. ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಅನ್ನ ಇನ್ನೂರ ಐವತ್ತನೇ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳುವ ಹೊಸ್ತಿಲಲ್ಲಿ ಈಗ ನಾವಿದ್ದೀವಿ. ಈ ಮೈಲಿಗಲ್ಲಿನ ರಕ್ತದಾನ ಶಿಬಿರವನ್ನ ಹೆಗ್ಗುರುತು ಎರಡು ಇನ್ನೂರ ಐವತ್ತು ಎನ್ನುವ ಶೀರ್ಷಿಕೆಯೊಂದಿಗೆ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಮೊದಲೇ ತಿಳಿಸಿದ್ದೇನೆ, ಭಾನುವಾರ ಬೆಂಗಳೂರಿನ ರಾಜಾಜಿನಗರದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನಡೀಲಿಕ್ಕಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನಿಗಳು ಬಂದು ನಮ್ಮ ಹೆಗ್ಗುರುತು ಇನ್ನೂರ ಐವತ್ತನ್ನ ಯಶಸ್ವಿಗೊಳಿಸಿಕೊಡ್ಬೇಕಂತ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಸತೀಶ್ ಸಾಲ್ಯಾನ್ ಮಣಿಪಾಲ್ ದೂರದ ಉಡುಪಿಯಿಂದ ಬಂದಿರ್ತಾರೆ. ಹಾಗೆ ನಮ್ಮ ಜೊತೆ ನಮ್ಮ ಬೆಂಗಳೂರು ವಲಯದ ಬೆಂಗಳೂರು ವಲಯದ ಶ್ರೀ ಮಹೇಶ್ ಚಂದನ್ ಸದಸ್ಯರಿದ್ದಾರೆ. ಹಾಗೆ ಇದಕ್ಕೆ ದೊಡ್ಡ ಮಟ್ಟದ ಸಹಕಾರವನ್ನ ನೀಡ್ತಾ ಇದ್ದಾರೆ ಶ್ರೀ ಚಂದ್ರಶೇಖರ್ ಎಸ್ ಅವರು, ಅವರು ಕೂಡ ನಮ್ಮ ಬೆಂಗಳೂರು ವಲಯದ ಸದಸ್ಯರು. ಹಾಗೆ ಶರತ್ ಕಾಂಚನ್ ಆನಗಳ್ಳಿ ಇವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕಿದ್ದಾರೆ. ಹಾಗೆ ಟೀಮ್ ಶಕ್ತಿ ನೋನಿ ಪ್ರವೀಣ್ ಶಿಯಾನ್ ಮತ್ತು ಅವರ ತಂಡ ಇದಕ್ಕೆ ದೊಡ್ಡ ಮಟ್ಟದ ಒಂದು ಶಕ್ತಿಯನ್ನ ನಮಗೆ ತುಂಬ್ತಾ ಇದ್ದಾರೆ. Thank you.
ಉಡುಪಿಯಲ್ಲಿ ಭಾಳಷ್ಟು ಕಳೆದ ಐದು ವರ್ಷ ನಿರಂತರ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಆದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಉಡುಪಿ ಜಿಲ್ಲೆ ರಕ್ತದಾನಿಗಳ ಜಿಲ್ಲೆ ಅಂತೇಳಿ ಕೂಡ ಹೆಸರಿದೆ. ಮೊಗವೀರ ಯುವ ಸಂಘಟನೆ ರಿಜಿಸ್ಟರ್ಡ್ ಉಡುಪಿ ಜಿ ಶಂಕರ್ ಸಾರಥ್ಯದಲ್ಲಿ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತರ ತನಕ ನಿರಂತರ ರಕ್ತದಾನ ಶಿಬಿರ ಹಮ್ಮಿಕೊಂಡ ಕಾರಣ ಅವತ್ತಿನ ಆರೋಗ್ಯ ಸಚಿವರಾಗಿರುವಂಥ ಯು ಟಿ ಖಾದರ್ ಅವರ ಮುಖಾಂತರ ಉಡುಪಿ ಜಿಲ್ಲೆ ರಕ್ತದಾನಿಗಳ ಜಿಲ್ಲೆ ಅಂತ ಘೋಷಣೆ ಆಗಿದೆ. ಆದರೆ ನಾವು ಅಭಯಹಸ್ತ ಮೂಲಕ ನಮ್ಮ ಒಂದು ಏನು ಚಾಲನೆ ಇದೆ ಅದು ಉಡುಪಿಯಲ್ಲಿ ಮಾಡಿತ್ತು. ಈಗ ನಂತರದಲ್ಲಿ ಬೆಂಗಳೂರಲ್ಲಿ ಕೂಡ ವರ್ಷಕ್ಕೆ ಎರಡು ಮೂರು ಕ್ಯಾಂಪನ್ನು ಮಾಡಬೇಕು. ಯಾಕಂತ ಹೇಳಿದರೆ ಭಾಳ ಇಲ್ಲಿ ರಾಘವೇಂದ್ರ ಕಾಂಚನ್ ಸರ್ ಅವರಿಗೆ ಭಾಳಷ್ಟು ಒತ್ತಡ ಇದೆ. ಈಗಾಗಲೇ ನಾವು ರೆಡ್ ಕ್ರಾಸ್ ಮುಖಾಂತರ, ನಾರಾಯಣ ಹೃದಯಾಲಯ ಮುಖಾಂತರ, ವಿವಿಧ ಸಂಸ್ಥೆ ಮೂಲಕ ಯಾರಿಗೆ ಅಗತ್ಯ ಇದೆ ಅವರಿಗೆ ರಕ್ತದ ಒಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಜಯದೇವ ಹೃದಯ ಆಸ್ಪತ್ರೆ, ಹೃದ್ರೋಗ ಆಸ್ಪತ್ರೆ ಏನಿದೆ, ದಿನನಿತ್ಯ ಸಾವಿರಾರು, ದಿನನಿತ್ಯ ನೂರಾರು ಯೂನಿಟ್ನ ರಕ್ತದ ಅವಶ್ಯಕತೆ ಇದೆ. ಸಣ್ಣ ಮಕ್ಕಳಿಗೆ ಕೂಡ ಭಾಳಷ್ಟು ಸರ್ಜರಿ ನಡೀತಿದೆ. ಕಳೆದ ಬಾರಿ ನಾವು ಅಲ್ಲಿ ಕೂಡ ಬ್ಲಡ್ ಬ್ಯಾಂಕಲ್ಲಿ ಸಣ್ಣ ಕ್ಯಾಂಪ್ ಮಾಡಿತ್ತು ನಮ್ಮ ಡಾಕ್ಟರ್ ಎಚ್ ಮಂಜುನಾಥ್ ಸರ್ ಇರುವಾಗ. ಅವರು ಕೂಡ ನಮಗೊಂದು ಮಾತು ಹೇಳಿದರು, ನೀವು ಉಡುಪಿಯಿಂದ ಇಲ್ಲಿ ಬಂದು ಕ್ಯಾಂಪ್ ಮಾಡ್ತಿದ್ದೀರಿ, ಉಡುಪಿ ಮಂದಿ ಭಾಳಷ್ಟು ಜನ ಬ್ಯಾಂಗ್ಳೂರಲ್ಲಿದ್ದೀರಿ, ಇಲ್ಲಿ ನಿರಂತರವಾಗಿ ರಕ್ತದಾನ ಶಿಬಿರ ಮಾಡಿ ನಿಮ್ಗೆ ಏನೆಲ್ಲ ಬೇಕು ಅದನ್ನು ಒದಗಿಸ್ತೇವೆ. ಆ ನಿಟ್ಟಿನಲ್ಲಿ ನಾವು ಇನ್ನೂರೈವತ್ತನೇ ರಕ್ತದಾನ ಶಿಬಿರಕ್ಕೆ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿತ್ತು, ನಾವು ಇಲ್ಲಿ ಮಾಡಬೇಕೇಳಿ. ಬಹುಶಃ ಮುಂದಿನ ದಿನಗಳಲ್ಲಿ ಆ, ರಾಘವೇಂದ್ರ ಕಾಂಚನ್ ಅವರೆಲ್ಲ ಸೇರಿ ನಾವು ವರ್ಷದಲ್ಲಿ ಮೂರ್ನಾಲ್ಕು ರಕ್ತದಾನ ಶಿಬಿರವನ್ನು ಬೆಂಗಳೂರಲ್ಲಿ ಆಯೋಜನೆ ಮಾಡುವ ದೊಡ್ಡ ಸಂಕಲ್ಪ ಮಾಡಿದ್ದೇವೆ.
ಈ ಅಭಯಹಸ್ತ
ಈಗ ಬ್ಲಡ್ ಗ್ರೂಪಿಗೆ ರೆಡ್ ಕ್ರಾಸ್.
ಮಾಡಿ ನೀಡ್ತಿದ್ದೇವೆ. ರೆಡ್ ಕ್ರಾಸ್ ಬೆಂಗಳೂರು ಮತ್ತು ನಮ್ಮ ಜಯದೇವ ಹೃದಯರೋಗ ವಿಜ್ಞಾನ ಸಂಶೋ ಸಂಸ್ಥೆ ಬೆಂಗಳೂರು, ಈ ಎರಡು ಆಸ್ಪತ್ರೆಗೆ ನಾವು ಸುಮಾರು ಐನೂರರಷ್ಟು ನಿರೀಕ್ಷೆಯ ಒಂದು ರಕ್ತದಾನ ನಿರೀಕ್ಷೆ ಮಾಡಿದ್ದೇವೆ ಯೂನಿಟ್ನ. ಅದಕ್ಕಾಗಿ ನಾವು ಎರಡು ಬ್ಲಡ್ ಬ್ಯಾಂಕನ್ನು ಈಗಾಗಲೇ ಬುಕ್ ಮಾಡಿದ್ದೇವೆ.
ಈಗ ತಮ್ಮ ಫೌಂಡೇಶನ್ ಅಭಯಹಸ್ತ ಅಂತ ಇಟ್ಕೊಂಡಿದ್ದೀರಿ, ಅದರ ಹಿನ್ನೆಲೆ ಏನು? ಅಭಯಹಸ್ತ ಅಂದರೆ ಯಾವಾಗ ಶುರುವಾಯಿತು, ಹೇಗೆ?
ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಂದರ್ಭದಲ್ಲಿ ಜನಗಳು ಮನೆಯಿಂದ ಹೊರಗೆ ಬಂದು ರಕ್ತದಾನ ಮಾಡಲಿಕ್ಕಿರಲಿಲ್ಲ, ತುಂಬ ಸ್ಟ್ರಿಕ್ಟ್ ಇತ್ತು. ಅಂಥ ಸಂದರ್ಭದಲ್ಲಿ ನಾವು ಆ, ನೀವು ನಮ್ಮ ಫೇಸ್ಬುಕ್ಕಲ್ಲಿ ನೋಡಿದ್ರೆ ಗೊತ್ತಾಗ್ತದೆ, ಮೇ ಇಪ್ಪತ್ತೊಂದಕ್ಕೆ ಲಾಕ್ಡೌನ್ ಆಯಿತು, ಮಾರ್ಚ್ ಇಪ್ಪತ್ತೊಂದಕ್ಕೆ ಲಾಕ್ಡೌನ್ ಆಯಿತು. ಮಾರ್ಚ್ ಇಪ್ಪತ್ತ್ಮೂರಕ್ಕೆ ಮೊದಲ ಬಾರಿ ನಾನೇ ಹೋಗಿ ರಕ್ತದಾನ ಮಾಡಿದೆ. ನಾನು ಇದುವರೆಗೆ ಐವತ್ತೆರಡು ಬಾರಿ ರಕ್ತ ಮಾಡಿ ರಕ್ತದಾನ ಮಾಡಿದ್ದೇನೆ. ನಾನೇ ಸ್ವತಃ ಹೋಗಿ ರಕ್ತದಾನ ಮಾಡಿದೆ. ನಂತರದಲ್ಲಿ ರಕ್ತದಾನಿಗಳು ಬರಲಿಕ್ಕೆ ಭಾಳ ಕಷ್ಟ ಇತ್ತು, ತುಂಬ ರಿಸ್ಟ್ರಿಕ್ಷನ್ ಇತ್ತು, ಯಾರಿಗೂ ಸು ಸುಖ ಸುಮ್ಮನೆ ತಿರುಗಲಿಕ್ಕೆ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಕೆ ಎಮ್ ಸಿ ಮಣಿಪಾಲದಲ್ಲಿ ಬ್ಲಡ್ ಬ್ಯಾಂಕಲ್ಲಿ ಕೂತೆ ಯಾರೆಲ್ಲ ರಕ್ತದಾನ ಮಾಡಲಿಕ್ಕೆ ಬರ್ತಾರೆ ಅವರಿಗೆ ವಾಟ್ಸಪ್ ಮೆಸೇಜ್ ಮಾಡ್ತಿದ್ದೆ. ಆವಾಗ ಯಾವ ಥರ ರೂಲ್ಸ್ ಅಂತ ಇತ್ತಂದರೆ, ಯಾರಾದರೂ ಒಬ್ಬ ರೋಗಿ ರೋಗಿಗೆ ಇಂಥ ವ್ಯಕ್ತಿ, ಉದಾಹರಣೆ ಮಣಿಪಾಲದ ಆಸ್ಪಾಸಿಂದ ಬರ್ತಾನಂತಾದರೆ ಅವನ ಹೆಸರನ್ನು ಬರೆದು ಅವನು ಇಂಥ ಸ್ಥಳದಿಂದ ಮಣಿಪಾಲಕ್ಕೆ ಈ ಸಮಯಕ್ಕೆ ಬರ್ತಾನೆ ಅಂತ ಮಾಡ್ತಿದ್ದೆ. ಯಾರಾದರೂ ಪೊಲೀಸ್ ಸಿಕ್ಕರೆ ಡೋನರ್ ಅದಕ್ಕೆ ತೋರಿಸ್ತಿದ್ರು, ಇಂಥ ರೋಗಿಗೆ ನಾನು ರಕ್ತದಾನ ಮಾಡಲಿಕ್ಕೆ ಬರ್ತಿದ್ದೆ ಹೇಳಿ. ಹೀಗೆ ನಿರಂತರ ರಕ್ತದಾನ ಪ್ರಕ್ರಿಯೆ ಸ್ಟಾರ್ಟ್ ಆಯಿತು. ಆವಾಗ ನಾನು ಅಭಯಹಸ್ತ ಎಂಬ ಒಂದು ಹೆಸರಲ್ಲಿ ನಾನು ಒಂದು ಹೆಸರನ್ನಿಟ್ಟು ಸ್ಟಾರ್ಟ್ ಮಾಡಿದೆ. ನಂತರದಲ್ಲಿ ಮೇ ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಆ ಸಂದರ್ಭದಲ್ಲಿ ಮೊದಲ ರಕ್ತದಾನ ಶಿಬಿರ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟರು. ಅಷ್ಟರ ತನಕ ಅವಕಾಶ ಇರಲಿಲ್ಲ. ಮೊದಲ ರಕ್ತದಾನ ಶಿಬಿರವನ್ನು ನಾವು ಪೊಲೀಸ್ ಮುಖಾಂತರ ಪರ್ಮಿಷನ್ ಪಡೆದು ಮ K M C Manipal campus ಹೊರಗಡೆ ಒಂದು ಕ್ಯಾಂಪ್ ಮಾಡಿದ್ದು. ಆ ಕ್ಯಾಂಪ್ ಭಯಂಕರ ತುಂಬ ಯಶಸ್ವಿ ಆಯಿತು. ನಮ್ಮ ಪೆರುವಿನ ಸು ಸುಭಾಷ್ ಪೂಜಾರಿ ಅವರು ಮತ್ತು ಸುಭಾಷ್ ನಮ್ಮ ಶರತ್ ಕಾಂಚನ ಎಲ್ಲ ಸೇರಿ ಅರವತ್ತೊಂಬತ್ತು ಯೂನಿಟ್ ನನಗೆ ಅನಿಸ್ತದೆ ಮೊದಲ ರಕ್ತದಾನ ಶಿಬಿರ ಆಯೋಜನೆ ಆಯಿತು. ನಂತರದಲ್ಲಿ ನಿರಂತರ ಈ ವರ್ಷ ನಾವು ಕೇವಲ ನಲವತ್ನಾಲ್ಕು ವಾರದಲ್ಲಿ ಐವತ್ತು ಕ್ಯಾಂಪನ್ನು ಮುಟ್ಟಿದ್ದೇವೆ. ಕೇವಲ ನಲವತ್ತು
ಅಂದರೆ ಬರೀ ಬ್ಲಡ್ ಬ್ಯಾಂಕ್ ಅಷ್ಟೇ.
ಟು ಸೆವೆನ್ ಹೇಳ್ತೇವೆ, ಯಾಕಂದರೆ ಅಷ್ಟು ನೆಸಸರಿ ಇದೆ. ಇವತ್ತು ಬ್ಯಾಂಗ್ಳೂರಿನಲ್ಲಿ ಕೂಡ ಎಲ್ಲ ಆಸ್ಪತ್ರೆಗೆ ಬೇಕಾದಷ್ಟು ರಕ್ತ ಸರಬರಾಜು ಆಗ್ತಾ ಇಲ್ಲ. ನಮ್ಮ ಉಡುಪಿಯಲ್ಲಿ ನಲವತ್ತು ಸಾವಿರ ಯೂನಿಟ್ ವರ್ಷಕ್ಕೆ ರಕ್ತದ ಅವಶ್ಯಕತೆ ಇದೆ K M C Manipal, Red Cross ಮತ್ತು ಇಲ್ಲಿಗೆ. ಆದರೆ ನಾವು ವರ್ಷಕ್ಕೆ ಸರಾಸರಿ ಎಂಟು ಸಾವಿರ ಯೂನಿಟನ್ನು ಉಡುಪಿ, ಮಣಿಪಾಲ, ಮ್ಯಾ ಮಂಗಳೂರು, ಉತ್ತರ ಕನ್ನಡ ಮತ್ತು ಬೆಂಗಳೂರಿನಲ್ಲಿ ಸರಬರಾಜು ಮಾಡ್ತಿದ್ದೇವೆ.
ಜನ ಎಲ್ಲ ಫಾಸ್ಟ್ ಬರ್ತಾರಾ ಸರ್? ಜನ ರೆಸ್ಪಾನ್ಸ್?
ತುಂಬ ಕಷ್ಟ, ತುಂಬ ಕಷ್ಟ ಇದೆ. ಯಾಕಂದರೆ ಈಗ ನಾವೇನೀಗ ಇವತ್ತು ಐನೂರು ಜನ ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ನಾವೀಗ ಆಲ್ರೆಡಿ ಎರಡೂವರೆ ಸಾವಿರ ಮಂದಿಗೆ ರೀಚ್ ಆಗಿದ್ದೇವೆ. ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ರೀಚ್ ಆಗೋದು. ನೀವು ಎಷ್ಟೇ ಅವೇರ್ನೆಸ್ ಕೊಟ್ಟರು ಕೂಡ ಔಟ್ ಆಫ್ ಹಂಡ್ರೆಡಲ್ಲಿ ಇಪ್ಪತ್ತೈದು ಜನ ಬರ್ತಾರೆ. ಇವತ್ತು ನಾವು ಎರಡೂವರೆ ಸಾವಿರ ಮಂದಿ ಮೇಲೆ ರೀಚ್ ಆಗಿದ್ದೇವೆ. ಅಷ್ಟು ಕೆಲಸ ನಾವು ಗ್ರೌಂಡ್ ಲೆವೆಲಲ್ಲಿ ಮಾಡಿದ್ದೇವೆ. ಅಷ್ಟು ಮಾಡಿದ ನಂತರದಲ್ಲಿ ಬರೋದು ಖಾಲಿ ಇಪ್ಪತ್ತೈದು ಪರ್ಸೆಂಟ್. ಹಾಗಾಗಿ ನಿಮ್ಮ ಸಹಕಾರವನ್ನು ಕೂಡ ಕೊಡ್ತಿದ್ದೇವೆ.
ಅಲ್ಲ, ವಿಶೇಷವಾಗಿ
ಅಲ್ಲಿ ಹೋದಲ್ಲೆಲ್ಲ ಒಂದು ಸಂಘ ಅಂತ ಇದ್ದೇ ಇರ್ತದೆ. ಇವತ್ತು ಇಲ್ಲಿ ಕೂಡ ನಮ್ಮ ಮೊಗವೀರ ಸಂಘ ಹೋದ ನಾಲ್ಕು ತಿಂಗಳ ಹಿಂದೆ ಸುಮಾರು ಮುನ್ನೂರ ಇಪ್ಪತ್ತು ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡಿದ್ದೇವೆ ನಾವು. ಹಾಗಾಗಿ ಇಲ್ಲಿ ನಮ್ಮ ಕರಾವಳಿಯ ಭಾಗದ ಎಲ್ಲ ಮಂದಿಗಳ ಎಲ್ಲ ವಿವಿಧ ಸಮುದಾಯದ ಸಹಕಾರವನ್ನು ಕೋರಿದ್ದೇವೆ. ಇಲ್ಲಿ ಕೂಡ ಬಹಳಷ್ಟು ಜನ ಇದ್ದಾರೆ. ದೊಡ್ಡ ಭಾಗ ಭಾಗವಾಗಿ ಇಲ್ಲಿ ಉಡುಪಿ ಕರಾವಳಿ ಮಂದಿ ಇಲ್ಲಿ ಕೆಲಸ ಮಾಡ್ತಾರೆ. ಅವರು ಒಂದೆರಡು ಪರ್ಸೆಂಟ್ ಬಂದರೂ ಕೂಡ ಯಶಸ್ವಿ ಆಗ್ತದೆ.
ಓಕೆ.